ನೋಡಿದರೆ ನನಗೆ ತಡ್ಕೊಳಕ್ಕಾಗಲಿಲ್ಲ. ಅಲ್ಲೇ ನಾನು ಏನೋ ಕಳ್ಕೊಂಡ್ಬಿಟ್ಟೆ ನಾನು ಅಂತ ಅನ್ನಿಸ್ತು. Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ರಿಗೂ ಕೂಡ ಗೊತ್ತಿದೆ ನಾನು ಯಾರಂತ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಒಳ್ಳೊಳ್ಳೆ ಕಾಮೆಂಟ್ಸ್ನ ನೋಡ್ತಾ ಇದ್ದರೆ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಒಂದೊಂದು ಕಾಮೆಂಟ್ಸ್ ನೋಡ್ ಓದ್ತಾ ಇರ್ಬೇಕಾದ್ರೂ ನನಗೆ ಒಂದು ರೀತಿ ಎಮೋಷ್ನಲ್ ಆಗ್ತಾ ಇದ್ದೀನಿ, ಅಳೋ ಥರ ಬರ್ತಾ ಇದೆ. ಇಷ್ಟೊಂದು ಪ್ರೀತಿಯಿಂದ ವಿಶಸ್ನ ತಿಳಿಸ್ತಾ ಇದ್ದಾರೆ ಮತ್ತು ಇಷ್ಟೊಂದು ಪ್ರೀತಿಯಿಂದ ಎಲ್ಲ ಕಾಮೆಂಟ್ಸ್ನು ನನಗೆ ಹೇಗೆ ಕಳಿಸ್ತಾ ಇದ್ದಾರೆ, ಕೆಲವೊಂದು ಸಜೆಷನ್ಸ್ನು ಹೇಳ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ನಂಗೆ ತುಂಬಾ ಖುಷಿ ಆಯಿತು. ಅದಕ್ಕೋಸ್ಕರ ಇವತ್ತು ನಾನೊಂದು ವಿಷಯನ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು. ಯಾವ ವಿಷಯ ಏನು ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡ್ಕೋತಿದ್ದೀನಿ. ಇದು ನನ್ನ ಲೈಫಲ್ಲಿ ನಡೆದಂಥ ತುಂಬ ದೊಡ್ಡ ದುರ್ಘಟನೆ ಅಂತಲೇ ಹೇಳ್ಬೋದು. ಬರೇ ಘಟನೆ ಅಲ್ಲ, ದುರ್ಘಟನೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಅದು ಇನ್ನೊಬ್ರ ಲೈಫಲ್ಲಿ ಆಗೋದು ಬೇಡ, ಆ ಥರ ಸಿಚುವೇಶನ್ಸ್ನು ನನ್ನ ಶತ್ರುಗಳಿಗೂ ಕೂಡ ದೇವ್ರು ಕೊಡೋದು ಬೇಡ ಅಂತ ಹೇಳಿ ನಾನು ಕೇಳ್ಕೊತಿದ್ದೀನಿ. ಯಾಕಂದರೆ ಒಂದು ಹೆಣ್ಣಾಗಿ ಆ ಒಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದೀನಿ ನಾನು. ಅದು ಯಾವ ರೀತಿ ಪ್ರಾಬ್ಲಮ್ಸ್ ಅಂದರೆ ಅದು ಹೆಣ್ಮಕ್ಳಿಗೆ ಆಗುವಂಥ ಪ್ರಾಬ್ಲಮ್ಸೇ, ಆದರೆ ಆ ಥರ ಪ್ರಾಬ್ಲಮ್ಸು ಯಾವ ಹೆಣ್ಮಕ್ಳಿಗೂ ಆಗೋದು ಬೇಡ. ಯಾಕಂದರೆ ಅಷ್ಟು ಸಫರ್ ಪಟ್ಟಿದ್ದೀನಿ ನಾನೊಬ್ಬಳೇ ಅಲ್ಲ, ನನ್ನ ಮಗುನೂ ಕೂಡ ಅಷ್ಟೇ ಸಫರ್ ಪಟ್ಟಿದೆ. ಯಾವ ಸಿಚುವೇಶನ್ನು ಏನು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಫಸ್ಟು ನನ್ನ ಒಂದು ಲೈಫಲ್ಲಿ ದೊಡ್ಡ ದುರ್ಘಟನೆ ಅಂತಂದರೆ ಅದು ನನ್ನ ಮಗ ಹುಟ್ಟಿದ ಮೇಲೆ ನನಗೆ ನನ್ನ ಜೀವನದಲ್ಲಿ ನಡೆದಿದ್ದು. ಯಾವುದೇ ಕಾರಣಕ್ಕೂ ಆ ಸಿಚುವೇಶನ್ಸ್ ನೆನೆಸ್ಕೊಂಡ್ರೆ ಈಗಲೂ ಕೂಡ ನನ್ನ ಮೈ ಕೈಯೆಲ್ಲ ನನಗೆ ಅದ್ರ ಈ ಥರ ನಡಗ್ದಂಗೆ ಆಗುತ್ತೆ, ಅಷ್ಟು ನನಗೆ ಪೇನ್ ಅನ್ನೋದು. ಯಾಕಂದರೆ ಅದು ಯಾವ ರೀತಿ ಡೆಲಿವರಿ ಆಯ್ತಂತಲೂ ನಾನು ಹೇಳಿದೆ, ಕೆಲವೊಬ್ರು ಗೊತ್ತಿಲ್ಲ ಅಂದರೆ ಅದನ್ನು ಹೇಳ್ತೀನಿ. ಸೊ ಡೆಲಿವರಿ ಬಂದುಬಿಟ್ಟು ನನಗೆ ಇನ್ನು nine month complete nine eight month complete ಆಗಿ, ಅಂದರೆ ಎಂಟು ತಿಂಗಳು ತುಂಬಿ ಒಂಬತ್ತು ತಿಂಗಳಲ್ಲಿ ಬಿದ್ದು ಒಂದು ಎರಡು ಮೂರು ದಿನ ಅಷ್ಟೇ ಆಗಿತ್ತು. ಅದು ನಾನು ಮಲ್ಕೊಂಡಿದ್ದೆ ನೈಟು ಮೂರು ಅಂದರೆ ಮೂರುವರೆ ನಾಲ್ಕು ಗಂಟೆ ನೈಟು ಮಲ್ಕೊಂಡಿದ್ದೀನಿ. ಸುಮ್ಮನೆ ಫುಲ್ಲು ನೀರು ಹೋಗ್ತಾ ಇದೆ ನನಗೆ, ಹೊಟ್ಟೆಲಿರೋಂಥ ನೀರು ಅಷ್ಟು ಹಂಗೆ ಹೋಗ್ತಾ ಇದೆ. ಆಮೇಲೆ ಇದ್ಯಾಕೆ ಹಿಂಗಾಯಿತು ಅಂತ ಹೇಳ್ಬಿಟ್ಟು ಬಾ ಈ ಕಡೆ, ಇದ್ಯಾಕೆ ಹಿಂಗಾಯಿತು ಅಂತ ಹೇಳಿ ಭ್ರಮರ ಇಲ್ಲಿ ಕುತ್ಕೋ ಒಂದು ಐದು ನಿಮಿಷ, ಇದ್ಯಾಕೆ ಹಿಂಗಾಯಿತು ಅಂತ ಹೇಳ್ಬಿಟ್ಟು ನನಗೆ ಒಂಥರ ಇದಾಯಿತು. ಆಮೇಲೆ ಅದು ನೋಡ್ತೀನಿ ತುಂಬಾ ಚಿನ್ನೋ ಸೌಂಡ್ ಮಾಡಬೇಡ, ಆಮೇಲೆ ಅಮ್ಮಂಗೆ ಗೊತ್ತಾಯಿತು, ಇಲ್ಲ ಅದೇನೋ ನೀರು ಹೋದಂಗಿದೆ, ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರು. ಡಾಕ್ಟರ್ ನೋಡ್ಬಿಟ್ಟು ಇಲ್ಲ ಡೆಲಿವರಿ ಮಾಡಿಸ್ಲೇಬೇಕು, ಒಂಬತ್ತು ತಿಂಗಳಲ್ಲಿ ಬಿದ್ದು ಒಂದಿನ ಎರಡು ದಿನ ಆಗೈತಿ, ಪರವಾಗಿಲ್ಲ ನಡೀತತಿ, ಅದರಲ್ಲಿ ಇವಾಗ ನೀರು ಹೋಗಿರೋದ್ರಿಂದ ಮತ್ತೆ ಹಾಗೆ ಬಿಟ್ಟರೆ ಮಗುಗೂ ಪ್ರಾಬ್ಲಮ್ಮು ಮತ್ತು ತಾಯಿಗೂ ಕೂಡ ಪ್ರಾಬ್ಲಮ್ ಅಂತ ಹೇಳಿದರು. ಆವಾಗಲೇ ಪ್ರಾಬ್ಲಮ್ ಅಂತ ಬಂತು. ಅದಾದ್ಮೇಲೆ ಸರಿ ಅಂತ ಹೇಳ್ಬಿಟ್ಟು ಡೆಲಿವರಿ ಮಾಡಿಸಿದ್ರು. ಡೆಲಿವರಿ ಮಾಡಿಸಾದ್ಮೇಲೆ ನನ್ನ ಮಗು ಮುಖ ನೋಡಿದ್ದೊಂದೇ ನನಗೆ ಗೊತ್ತಿರೋದು. ಅದಾದಮೇಲೆ ಕಂಟಿನ್ಯೂ ಆಗಿ ನನಗೆ ಎರಡು ದಿನ ನಾನು ಅನ್ಕಾನ್ಷಿಯಸ್ ಆಗಿದ್ದೆ. ಅಂದರೆ ಪ್ರಜ್ಞೆ ಇಲ್ಲ ನನಗೆ, ನನ್ನ ಮೈ ಮೇಲೆ ನನಗೆ ಪ್ರಜ್ಞೆ ಇಲ್ಲ. ಯಾವ ರೀತಿ ಆಗಿದೆ ಅಂದರೆ ನನ್ನ ಮೇಲೆ ನನಗೆ ಪ್ರಜ್ಞೆ ಇಲ್ಲ, ನನಗೆ ಏನಾಗ್ತಾ ಇದೆ ಅನ್ನೋದು ನನಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ, ಆ ರೀತಿ ಆಗಿದೆ. ನನಗೆ ಮಗುಗೂ ಕೂಡ ಫೀಡ್ ಮಾಡೋದಕ್ಕೆ ಆಗ್ತಾ ಇಲ್ಲ, ಮಗುಗೆ ಹಾಲು ಕುಡ್ಸೋದಕ್ಕೆ ಆಗ್ತಾ ಇಲ್ಲ. ಮಗು ನನ್ನ ಮಗ ಹೊಟ್ಟೆ ಹಸ್ಕೊಂಡು ಅಳ್ತಾ ಇದ್ದಾನಂತೆ, ಅಳ್ತಾ ಇದ್ದಾನೆ, ನನಗೆ ಗೊತ್ತಿಲ್ಲ, ಯಾಕೆ ನನಗೆ ಗೊತ್ತಿಲ್ವಲ್ಲ, ಅದು ನನಗೆ ಕ ಪ್ರಜ್ಞೆ ಇದ್ರೆ ತಾನೇ ನನಗೆ ಗೊತ್ತಾಗೋದು ನನ್ನ ಮಗು ಅಳ್ತಾ ಇದೆ ಹಾಲಿಗೋಸ್ಕರ ಅಂತ. ತುಂಬ ಹಸ್ಕೊಂಡು ಅಳ್ತಾ ಇದ್ದಂತೆ. ಆಗ ಅಮ್ಮ ತಡ್ಕೊಳ್ಲಾರ್ದೆ ಮತ್ತೆ ಹಾಲು ಪ್ಯಾಕೆಟಲ್ಲಿ ಬರುತ್ತಲ್ವ ಅದನ್ನು ತರಿಸಿ ಹಾಕಿದ್ದಾರೆ. ಆಮೇಲೆ ಮೇಕೆ ಹಾಲು ಬರುತ್ತಲ್ಲ ಅದನ್ನು ತೊಗೊಂಬಂದು ಹಾಲು ಹಾಕಿದ್ದಾರೆ. ಎರಡು ಕೈಗೂ ಗ್ಲೂಕೋಸ್ ಹಾಕಿದ್ದಾರೆ, ಎರಡು ಕೈಗೆ ಗ್ಲೂಕೋಸ್ ಹಾಕಿದ್ದಾರೆ. ಒಂದು ಕೈಗೆ ನಾನು ಪ್ರಜ್ಞೆ ಇಲ್ಲ, ಒಂದು ಕಡೆ ಹಿಂಗಂದ್ರೆ ಈ ಬ್ಲಡ್ ಕಿತ್ಕೊಂಬರ್ತಿತ್ತಂತೆ, ಈ ಕಡೆ ಹಿಂಗಂದ್ರೆ ಹಿಂಗೆ ಬ್ಲಡ್ ಕಿತ್ಕೊಂಬರೋದು. ಆಮೇಲೆ ಎರಡು ಕೈ ಹಿಡ್ಕೋಬೇಕು ನಾನು ಯಾರಾದರೂ ಒಬ್ಬರು, ಆಮೇಲೆ ಮಕ್ ನನ್ನ ಮಗು ನೋಡ್ಕೋಬೇಕು. ಆ ರೀತಿ ಸಿಚುವೇಶನ್ಸ್ ಆಗಿದ್ದು. ನನಗೆ ಈಗಲೂ ಕೂಡ ನನಗೆ ಅದನ್ನ ನೆನೆಸ್ಕೊಂಡ್ರೆ ನೋವು ಒಂಥರ ಮನ್ಸಿಗೆ ನೋವಾಗುತ್ತೆ. ನನ್ನ ಮಗ ಅಷ್ಟು ಹಸ್ಕೊಂಡು ಅಳ್ತಾ ಇದ್ನ ಅಂತ ಹೇಳ್ಬಿಟ್ಟು ನನಗೆ ಅದನ್ನ ಇಮ್ಯಾಜಿನ್ ಮಾಡ್ಕೊಳಕ್ಕೂ ನನಗಾಗಲ್ಲ. ಯಾಕಂದರೆ ಹುಟ್ಟಿದ ಮಕ್ಕಳು ಎಷ್ಟು ಅಳ್ತಿರ್ತವೆ ಹೊಟ್ಟೆ ಹಸ್ಕೊಂಡು, ಅವು ಅದಕ್ಕೆ ಹಾಲು ಸಿಗದೇ ಇದ್ದರೆ ಯಾವ ರೀತಿ ಅದು ಇದಾಗುತ್ತೆ ಹೇಳಿ. ಯಾವತ್ತೂ ಯಾವ ಶತ್ರುಗೂ ಅದು ಬೇಡ ಆ ಸಿಚುವೇಶನ್. ಅದಾದಮೇಲೆ ನನಗೆ ಎರಡು ದಿನ ಆದಮೇಲೆ ನನಗೆ ಕಾನ್ಷಿಯಸ್ ಅನ್ ಬಂದಿದ್ದು. ನನಗೆ ಆವಾಗಲೇ ನನಗೆ ಎಚ್ಚರ ಇಲ್ಲಂದ್ರೂ ಕರ್ಕೊಂಡೋಗ್ಬಿಟ್ಟು ಸ್ಟ್ರೆಚರಲ್ಲೆಲ್ಲ ಕರ್ಕೊಂಡೋಗಿ ಬೇರೆ ಹಾಸ್ಪಿಟಲ್ ಕರ್ಕೊಂಡೋಗಿ ಹೆಡ್ ಸ್ಕ್ಯಾನು ಮತ್ತು ರಿಪೋರ್ಟ್ ಎಲ್ಲ ತೆಗ್ದಿದ್ದಾರೆ, ಎಮ್ ಆರ್ I scan ಪ್ರತಿಯೊಂದು ಮಾಡಿಸಿದ್ದಾರೆ. ಎಲ್ಲ ರಿಪೋರ್ಟಲ್ಲೂ ನಾರ್ಮಲ್ ನಾರ್ಮಲ್ ನಾರ್ಮಲ್, ಒಂದರಲ್ಲೂ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿ ಬರ್ತಾನೆ ಇಲ್ಲ ನಂದ್ರಲ್ಲಿ. ಪೂರ್ತಿ normal normal normal, B P normal, ಎಲ್ಲ ನಾರ್ಮಲ್ಲು. ಯಾಕೆ ಹಿಂಗಾಯಿತು? ಅದು ಒಂದೇ ಕ್ವಶನ್ ಎಲ್ರಿಗೂ ಕೂಡ, ಯಾಕೆ ಹಿಂಗಾಯಿತು? ಅದಾದಮೇಲೆ ನನಗೆ ಮೂರು ದಿನ ಆದಮೇಲೆ ನನಗೆ ಕಾನ್ಷಿಯಸ್ ಬಂದಿದ್ದು. ಹಂಗಾಗಿ ನನಗೆ ನನಗಿಂತ ನಮ್ಮಮ್ಮನಿಗೆ ಅಮ್ಮ ನನ್ನ ಮಗನಿಗೆ ಮೇಲೆ ಭಾಳ ಪ್ರೀತಿ.
ಅವನು ಚಿಕ್ಕವನಿದ್ದಾಗಲೇ ಅಷ್ಟೊಂದು ಇದಾಗ್ಬಿಟ್ನಲ್ಲ ಅವನು, ಒಂದು ತು ಒಂದನಿ ಹಾಲ್ಗೂ ಕೂಡ ಅಂತಂದೇಳ್ಬಿಟ್ಟು ನಮ್ಮ ಅಮ್ಮಂಗೆ ಈಗಲೂ ಕೂಡ ಅದನ್ನೇ ಇದು ಮಾಡ್ತಾರೆ. ಅದಾದಮೇಲೆ ನನ್ನ ಲೈಫಲ್ಲಿ ಎರಡನೇ ದುರ್ಘಟನೆ ಅಂದರೆ ಇದೇ ಸಿಚುವೇಶನ್. ಏನಂದರೆ ನಗ್ ನನಗೆ ಫೇಸಲ್ಲಿ ಒಂದು ರೀತಿ ಸ್ಮೈಲ್ ಬರ್ತಾ ಇರ್ಬೋದು, ಬಟ್ ಒಳಗಡೆ ನಂಗೆ ನೋವಿದೆ. ಎರಡನೇ ಸಿಚುವೇಶನ್ ಹೆಂಗಂದರೆ ತುಂಬ ಆಸೆ ಪಟ್ಟಿದ್ದೆ, ತುಂಬ ಅಂದರೆ ಎಷ್ಟು ಆಸೆ ಪಟ್ಟಿದ್ದೆ ಆ ಮಗು ಮೇಲೆ ಅಂದರೆ ತುಂಬಾ ಆಸೆ ಪಟ್ಟಿದ್ದೆ. ಚೆನ್ನಾಗೇ ಇದೆ ಮಗು, ಚೆನ್ನಾಗೇ ಇದೆ, ಎಷ್ಟು ಗ್ರೋತ್ ಇದೆ ಅಂದರೆ ತುಂಬ ಚೆನ್ನಾಗಿ ಗ್ರೋತ್ ಇದೆ. ತುಂಬ ಒಂದು ರೀತಿ ನಾವು ಏನು ನಾವು ಕೈ ಹೊಟ್ಟೆ ಮೇಲೆ ಇಟ್ಕೊಂಡು ಎಲ್ಲಿ ಮೂಮೆಂಟ್ ಮಾಡಿದ್ರು ಅದು ಮೂಮೆಂಟ್ ಆಗೋದು ಹಂಗೆಲ್ಲ ಆಗ್ತಾಯಿದೆ. ಆದರೆ ಅದಾದಮೇಲೆ ಮೂಮೆಂಟ್ ಆಗ್ತಾ ಇದೆ, ಪ್ರತಿಯೊಂದು ಸ್ಕ್ಯಾನಿಂಗ್ ಎಲ್ಲ ಕರೆಕ್ಟ್ ಇದೆ, ಟ್ಯಾಬ್ಲೆಟ್ಸ್ ಕೂಡ ಕರೆಕ್ಟಾಗಿ ತೊಗೊಂಡಿದ್ದೀನಿ. ಅಂದರೆ ಒಂದು ಅರ್ಧ ಟ್ಯಾಬ್ಲೆಟ್ ತೊಗೊಂಡು ಈ ಥರ ಮಾಡ್ತಾಯಿದ್ದೆ, ನನಗೆ ತುಂಬ ಸ್ಕಿಪ್ ಮಾಡು ಹಂಗೆಲ್ಲ ಮಾಡ್ತಾಯಿದ್ದೆ. ಮತ್ತು ಫುಡ್ಡು, ಊಟದ ವಿಷಯಕ್ಕೆ ಬಂದರೆ ಫಸ್ಟ್ನೇ ನನಗೆ ಈ ಥರ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ಎರಡನೇದಕ್ಕೆ ತುಂಬಾ ಕೇರ್ ತೊಗೊಂಡ್ವಿ. ಊಟದ ವಿಷಯ ಆಗಿರ್ಬೋದು, ಊಟದಲ್ಲಿ ಚೆನ್ನಾಗೂ ತರಕಾರಿ, ಹಣ್ಣು, ಹಂಪ್ಲ ಪ್ರತಿಯೊಂದು ತಂದು ಕೊಡ್ತಾಯಿದ್ರು ನಮ್ಮ ಮನೇಲಿ. ನಮ್ಮ ಮನೆಯವರಾಗಲಿ ನಮ್ಮ ಗಂಡ ಆಗಲಿ ಯಾರೂ ನನಗೇನು ಕಡಿಮೆ ಮಾಡಲಿಲ್ಲ. ಆದರೆ ನಾನು ಮಾಡಿದಂಥ ನೆಗ್ಲೆಕ್ಟೋ ಏನೋ ಗೊತ್ತಿಲ್ಲ, ನನಗೆ ಶೀತ ಜಸ್ಟ್ ಶೀತ ಅನ್ನೋದು ಬಂತು. ಆ ಶೀತ ಅನ್ನೋದು ಬಂದಿದ್ದು ಯಾಕಾರು ಬಂತು ಅಂತ ಅನ್ಸ್ಬಿಡ್ತು. ಶೀತದ ಜೊತೆ ಕೆಮ್ಮು ಹೇಳ್ತೀವಲ್ವ ಫ್ರೆಂಡ್ಸ್ ಅವರಿಬ್ಬರು, ಶೀತ ಬಂದರೆ ಅದ್ರ ಜೊತೆ ಕೆಮ್ಮು ಬಂದ್ಬಿಡುತ್ತೆ. ಶೀತ ಕೆಮ್ಮು ಜೊತೆಗೆ ಬಂತು. ಶೀತ ಕೆಮ್ಮು ಜೊತೆಗೆ ಬಂದಾದ್ಮೇಲೆ ನನಗೇನಂದರೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡೆ. ಆಮೇಲೆ ಮನೇಲಿ ಕಷಾಯ ಅಂತ ಹೇಳ್ಬಿಟ್ಟು ಕಷಾಯ ಮಾಡ್ಕೊಂಡು ಮಾಡ್ಕೊಂಡು ಕುಡಿದ್ಬಿಟ್ಟೆ. ಅದು ಏನು ಎಫೆಕ್ಟ್ ಆಯಿತೋ ಗೊತ್ತಿಲ್ಲ, ಕಷಾಯ ಇದಾಯಿತೋ ಏನೋ, ಕಷಾಯದ ಆಗಲ್ಲ ಅಂತ ಹೇಳ್ತಾರೆ. ಆಮೇಲೆ ಮಗು ಗ್ರೋತ್ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಪೌಡರ್ ಒಂದು ಸ್ವಲ್ಪ, ಅಂದರೆ ಈ ತಿಂಗ್ಳಿಗೆ ಇಷ್ಟು ಗ್ರೋತ್ ಇರಬೇಕು ಅಂತ ಹೇಳಿದರು. ಅದಕ್ಕೂ ಒಂದು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೆ ಅವರು ಒಂದು ಪೌಡರ್ ಕೊಟ್ಟಿದ್ರು, ಆ ಪೌಡರ್ ತೊಗೊಂಡಿದ್ದೆ. ಅದಾದಮೇಲೆ ಮಗು ಡೆಲಿವರಿ ಟೈಮ್ ಬಂತು. ಡೆಲಿವರಿ ಟೈಮಿಗೆ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಒಂದು ರೀತಿ ನನಗೆ ಬ್ಲೀಡಿಂಗು ಅದೆಲ್ಲ ಆಯಿತು. ಅಮ್ಮಂಗೆ ಇದು ಮಾಡಿದ್ದಕ್ಕೆ ಇಲ್ಲ ಡೆಲಿವರಿ ಆಗ ಆಗೋದಕ್ಕೆ ಹಂಗೆ ಪ್ರಾ ಇದಾಗ್ತಾ ಇದೆ, ನೀನು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಕರ್ಕೊಂಡು ಹೋದ್ಮೇಲೆ ಒಂದು ರೀತಿ ಅಲ್ಲಿ ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್ ರೂಮಿಗೆಲ್ಲ ಫಸ್ಟ್ ಕರ್ಕೊಂಡು ಹೋದ್ರು, ಆಪ್ರೇಷನ್ ಥಿಯೇಟ್ರ್ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡಿದ್ರು. ಹೊಟ್ಟೆ ಮೇಲೆ ಇದು ಇರುತ್ತಲ್ವ ಮಿಷಿನು, ಮಗು ಹಾರ್ಟ್ ಬೀಟು ಕೇಳಿಸ್ತಾ ಇದೆಯೋ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಚೆಕ್ ಮಾಡ್ತಾ ಹೋದರು. ಚೆಕ್ ಮಾಡ್ತಾ ಹೋದಾಗ ಆ ಸೌಂಡೇ ಕೇಳ್ತಾ ಇರಲಿಲ್ಲ. ಒಂದು ಸೈಡ್ ಇಟ್ಟರೆ ಸೌಂಡ್ ಕೇಳೋದು, ಇನ್ನೊಂದು ಸೈಡ್ ಇಟ್ಟರೆ ಸೌಂಡ್ ಕೇಳ್ತಾ ಇರಲಿಲ್ಲ. ಯಾಕೆ ಹಿಂಗೆ ಆಗ್ತಾ ಇದೆ ಅಂತಂದು ಹೇಳ್ಬಿಟ್ಟು ಆ ಸಿಸ್ಟ್ರುಗಳೇ ಕನ್ಫ್ಯೂಸ್ ಆಗಿಬಿಟ್ರು. ಅದಾದಮೇಲೆ ಇಲ್ಲ, ನಾವು ಸ್ಕ್ಯಾನಿಂಗ್ ರೂಮಿಗೆ ಶಿಫ್ಟ್ ಮಾಡೋಣ, ಸ್ಕ್ಯಾನಿಂಗ್ ಮಾಡಿ ನೋಡೋಣ, ಯಾಕೆ ರಿಸ್ಕ್ ಅಂತ ಹೇಳ್ಬಿಟ್ಟು ಸ್ಕ್ಯಾನಿಂಗ್ ರೂಮಿಗೆ ಶಿಫ್ಟ್ ಮಾಡಿದ್ರು. ಸ್ಕ್ಯಾನಿಂಗ್ ರೂಮಿಗೆ ಶಿಫ್ಟ್ ಮಾಡಾದ್ಮೇಲೆ ಅಲ್ಲಿ ಸ್ಕ್ಯಾನಿಂಗ್ ಮಾಡಬೇಕಾದ್ರೆ ಅವ್ರಿಗೆ ಗೊತ್ತಾಯಿತು ಗೊತ್ತಾಯಿತು. ಬಟ್ ನನಗೇನು ಹೇಳಲಿಲ್ಲ. ಆಮೇಲೆ ನಮ್ಮ ಮನೆಯವ್ರನ್ನ ಕರೆಸ್ಬಿಟ್ಟು ಡಾಕ್ಟರ್ ಬಂದರು, ಡಾಕ್ಟರ್ ಕೂಡ ಸ್ಕ್ಯಾನ್ ಮಾಡಿದ್ರು. ಅದು ಆಮೇಲೆ ಅವರು ನನಗೇನು ಹೇಳಿಲ್ಲ. ಒಂದು ಐದು ನಿಮಿಷ ನೀನು ಇಲ್ಲೇ ಮಲ್ಕೊಳಮ್ಮ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಇದ್ದೆ. ಅದಾದಮೇಲೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹೇಳಿದ್ದಾರೆ, ಹಿಂಗಿಲ್ಲ ಮಗು ಡೆತ್ ಆಗಿದೆ ಅಂತೆಲ್ಲ ಹೇಳಿದ್ದಾರೆ. ಡೆತ್ ಆಗಿದೆ ಅಂತ ಹೇಳಿದಾಗ ನಮ್ಮ ಮನೆಯವ್ರು ಬಂದರು, ನನ್ನ ಹತ್ರ ಮುಖ ಸಣ್ಣಕ್ಕೆ ಮಾಡ್ಕೊಂಡ್ರು. ನಾನು ಅದಕ್ಕೆ ಏನಾಯ್ತು ರೀ, ಪಾಪು ಚೆನ್ನಾಗೈತೆ, ನಾನು ಚೆನ್ನಾಗಿದ್ದೀನಿ ಅಂತ ನನಗೆ ಕೇಳೋದಕ್ಕೆ ನಂಗೆ ಇಷ್ಟ ಇರಲಿಲ್ಲ. ನನಗೆ ಹೆಂಗಾರು ಪರವಾಗಿಲ್ಲ, ನನಗೆ ಮಗು ಚೆನ್ನಾಗಿದೆಯಾ ಅಂತ ಬೇಕಾಗಿತ್ತು. ನಾನು ಕೇಳಿದೆ ನಮ್ಮನೆ, ಮಗು ಚೆನ್ನಾಗಿದೆ ಅಂತ ಕೇಳಿದೆ. ಅವರು ಏ ಮಗು ಚೆನ್ನಾಗಿದೆ, ನೀನು ಯಾಕೆ ತಲೆ ಕೆಡಿಸ್ಕೋತೀಯ, ಸುಮ್ಮನೆ ಇರು ಅಂತ ಅಂದರು. ಮಗು ಇರಲಿಲ್ಲ. ನನಗೆ ಆಗ್ಲೇ ಗೊತ್ತಾಯಿತು ಮಗು ಇಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಹಾಸ್ಪಿ ಲೇಬರ್ ರೂಮಿಗೆ ಕರ್ಕೊಂಡೋದ್ರು, ಲೇಬರ್ ಮಾಡಿಸಿ ಡೆಲಿವರಿ ಮಾಡಿಸಿದ್ರು. ನನಗೆ ಗೊತ್ತಾಯಿತು ಮಗು ಇಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿರೋ ಸಿಸ್ಟರ್ಸ್ ಎಲ್ಲ ಅಯ್ಯೋ ಮಗು ಎಷ್ಟು ಚೆನ್ನಾಗಿದೆ, ಮಗು ನೋಡಿದರೆ ಈ ಥರ ಆಗ್ಬಿಟ್ಟಿದೆ ಅಲ್ಲ ಅಂತ ಅಂದರು. ಈಗಲೂ ನನಗೆ ಅದನ್ನ ನೆನೆಸ್ಕೊಂಡ್ರೆ, ಆಮೇಲೆ ಅವರು ನಂಗೆ ಮಗು ತೋರಿಸಲ್ಲ ಅಂತ ಗೊತ್ತಿತ್ತು ನನಗೆ. ನಮ್ಮಮ್ಮ ಅವ್ರು ಯಾರು ನಂಗೆ ಮಗು ತೋರಿಸಲ್ಲ, ತುಂಬ ಹಚ್ಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ ಅಂತ ಗೊತ್ತಿತ್ತು. ಅದಕ್ಕೆ ನನಗೆ ಹಾಸ್ಪಿಟಲಲ್ಲಿ ನಾನು ಲೇಬರ್ ಮಾಡಿಸಿದಾಗ್ಲೇ ಕೇಳಿದೆ ನಾನು, ಇಲ್ಲ ನಾನು ಮೊದಲು ನೀವು ಸ್ಟಿಚಸ್ ಹಾಕೋಕ್ಕಿಂತ ಮುಂಚೆ ನಂಗೆ ಮಗು ತೋರಿಸಿ ತೋರಿಸಿ ಅಂತ ಕೇಳಿದೆ. ಅವ್ರು ಇಲ್ಲ ಅಮ್ಮ ಸ್ಟಿಚಸ್ ಹಾಕ್ತೀವಿ ವೆಯ್ಟ್ ಮಾಡಿದ್ರು. ಇಲ್ಲ ನನ್ನ ಮ ಫಸ್ಟು ನನ್ನ ಮಗು ಮುಖ ನೋಡ್ಬೇಕು ತೋರಿಸಿ ಅಂದೆ. ಅದಕ್ಕೆ ಅವ್ರು ಸರಿ ಅಂತ ಹೇಳ್ಬಿಟ್ಟು ಮಗು ತೋರಿಸಿದ್ರು. ನೋಡಿದರೆ ನನಗೆ ತಡ್ಕೊಳಕ್ಕಾಗಲಿಲ್ಲ, ಅಲ್ಲಿ ನಾನು ಏನೋ ಕಳ್ಕೊಂಬಿಟ್ಟೆ ನಾನು ಅಂತ ಅನ್ನಿಸ್ತು. ಅದಾದಮೇಲೆ ಅದಾದಮೇಲೆ ನಾನು ಎಲ್ಲ ಇದು ಸ್ಟಿಚಸ್ ಎಲ್ಲ ಹಾಕಾದ್ಮೇಲೆ ನಾನು ಕರ್ಕೊಂಡು ಹೋದರು. ನನ್ನ ರೂಮಿಗೆ ಶಿಫ್ಟ್ ಮಾಡಿದರು. ಅದು ಜನರಲ್ ರೂಮಿಗೆ ಶಿಫ್ಟ್ ಮಾಡಿದ್ರು ಸ್ಟಾರ್ಟಿಂಗಲ್ಲಿ. ಶಿಫ್ಟ್ ಮಾಡಾದ್ಮೇಲೆ ನನಗೆ ಮಗು ಮಗು ಅಳ್ತಾ ಪಕ್ಕದಲ್ಲೆಲ್ಲ ಬೆಡ್ಡಲ್ಲಿ ಮಗು ಇರೋದು ನೋಡಿ ನನಗೆ ವಾಯ್ಸಿಗೆ ಇನ್ನೂ ಸ್ವಲ್ಪ ನನ್ನ ಮನಸ್ಸಿಗೆ ಅರ್ಥ ಆಯ್ತು, ಇದೇನಪ್ಪ ನನಗೆ ನನ್ನ ಮಗುನ ಇದ್ದಿದ್ರೆ ಹಿಂಗೆ ನನ್ನ ಪಕ್ಕದಲ್ಲಿ ಮಲ್ಕೊಂಡಿರ್ತಿತ್ತಲ್ಲ ಅಂತ. ಅದಾದ್ಮೇಲೆ ಮತ್ತೆ ಡಾಕ್ಟರ್ ಬಂದು ಇಲ್ಲಿ ಯಾಕೆ ಮಲಗಿಸಿದ್ರಿ, ಅವ್ರನ್ನ ಕರ್ಕೊಂಡೋಗಿ ಸ್ಪೆಷಲ್ ವಾರ್ಡಿಗೆ ಹಾಕಿ ಅಂದರು. ಆಮೇಲೆ ಸ್ಪೆಷಲ್ ವಾರ್ಡಿಗೆ ಶಿಫ್ಟ್ ಮಾಡಿದರು. ಶಿಫ್ಟ್ ಮಾಡಾದ್ಮೇಲೆ ಸರಿ ಎಲ್ಲ ಮುಗೀತು. ಅಲ್ಲೂ ಕೂಡ ನೆನೆಸ್ಕೊಂಡು ತುಂಬಾ ಅಳ್ತಾ ಇದ್ದೆ. ಬಟ್ ನಮ್ಮಮ್ಮ ನನ್ನ ಮುಂದೆ ಅಳ್ತಾ ಇರಲಿಲ್ಲ, ತುಂಬ ಮನಸ್ಸಿಗೆ ಹಚ್ಕೊಂಡ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಂಗೆ ಧೈರ್ಯ ಹೇಳ್ತಾಯಿದ್ರು. ಪಾಪ ಹೊರಗಡೆ ಹೋಗ್ಬಿಟ್ಟು ಅಳ್ತಾಯಿದ್ರು ಅವರು. ನಮ್ಮ ಮನೆಯವರು ಅಷ್ಟೇ ನನ್ನ ಮುಂದೆ ಏನು ಕೇ ಇದು ಮಾಡ್ತಾ ಇರಲಿಲ್ಲ. ಇವಾಗ್ಲೂ ಅಷ್ಟೇ, ಅವ್ರು ನನ್ನ ಮುಂದೆ ಏನು ನೋವಿದ್ರು ತೋರಿಸ್ಕೊಳಲ್ಲ, ಎಲ್ಲ ಹೊರಗಡೆ ಹೋಗ್ಬಿಟ್ಟು ಇದು ಮಾಡ್ಕೊಳೋದು, ಹಂಗೆ ಮಾಡ್ಕೊಂಡ್ರು ಅವರು. ಅದಾದ್ಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾದ್ಮೇಲೆ ಅಲ್ಲೊಂದು ರೀತಿ ನನಗೆ ಒಂದು ಮಂತ್ ಆಯ್ತು, ನನಗೆ ಒಂದೊಂದು ಕ್ಷಣನೂ ನನಗೆ ಇದಾಗೋದು.
ಪಕ್ಕದಲ್ಲಿ ಮಲ್ಕೊಂಡಿದ್ರೆ ನನ್ನ ಡೆಲಿವರಿ ನನ್ನ ನೀಟಾಗಿ ಆಗಿದ್ರೆ ನನ್ನ ಮಗು ನನ್ನ ಪಕ್ಕದಲ್ಲಿ ಮಲ್ಕೊಂಡಿರ್ತಿತ್ತಲ್ಲ, ನನ್ನ ಜೊತೆ ಇರ್ತಿತ್ತಲ್ಲ ಅನ್ನೋದೊಂದು. ಇನ್ನೊಂದು ಕಡೆ ಏನು ನಂಗೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಅಂದರೆ ಹಾಲು ಬತ್ತೋಗೋ ಥರ ಟ್ಯಾಬ್ಲೆಟು ಇಂಜೆಕ್ಷನ್ ಮಾಡ್ತಾರೆ. ಆದರೂ ನನಗೆ ಹಾಲು ಬರ್ತಾನೇ ಇದ್ದವು ಬರ್ತಾನೇ ಇದ್ದವು. ಅದನ್ನು ನೋಡಿದಾಗೆಲ್ಲ ನನಗೆ ಒಂಥರ ಮನಸ್ಸಿಗೆ ಹಿಂಸೆ. ತು ದೇವರೇ, ನನಗೆ ಯಾಕೆ ಈ ಥರ ನಂಗೆ ಚಿತ್ರಹಿಂಸೆ ಮಾಡ್ತಿದ್ದೀಯ ನೀನು? ನನ್ನ ಮನಸ್ಸಲ್ಲಿ ಅದು ಡೆಲಿವರಿ ಆಗಿದ್ದು ನನ್ನ ಹೆಣ್ಣು ಪಾಪುನೇ, ಹೆಣ್ಣು ಪಾಪು ಡೆಲಿವರಿ ಆದಮೇಲೆ ನನಗೆ ನೆನ್ಸ್ಕೊಂಡು ನೆನ್ಸ್ಕೊಂಡು ಹೇಳ್ತಿದ್ದೆ, ಯಾಕೆ ಮಗಳೇ ನಾನು ಬಿಟ್ಟು ಹೋಗ್ಬಿಟ್ಟೆ ನೀನು, ಯಾಕೆ ನಾನು ಬಿಟ್ಟು ಹೋಗ್ಬಿಟ್ಟೆ ಅಂತ. ಅದಾದಮೇಲೆ ಆ ಒಂದು ವರ್ಷದೊಳಗಡೆ ನನಗೆ ಇವಳು ಪ್ರೆಗ್ನೆನ್ಸಿ ಮತ್ತೆ ನನಗೆ ನಿಂತಿದ್ದು. ಅದಾದಮೇಲೆ ಇವಳು ನನಗೆ ಸಿಕ್ಕಿದ್ದು, ಮತ್ತೆ ವಾಪಸ್ ನನ್ನ ಮಗಳು ನನ್ನ ಹತ್ರ ಬಂದಳು. ಹಂಗಾಗಿ ನನಗೆ ಇವಳ ಮೇಲೆ ತುಂಬ ಅಂದರೆ ತುಂಬಾ ಜೀವ ಹೇಳ್ಬೇಕಂದ್ರೆ. ಯಾಕಂದರೆ ಹೋಗಿರೋಳು ಮತ್ತೆ ನನ್ನ ಹತ್ರ ಬಂದ್ಲಲ್ಲ ನನ್ನ ಮಗಳು ಅಂತ ಹೇಳಿ. ಆದರೆ ಜನಗಳು ಜನಗಳ ಹತ್ರ ನಂಗೆ ಕೇಳ್ಕೊಳೋದು ಇಷ್ಟೇ, ಯಾರು ಬೇಕು ಬೇಕು ಅಂತ ಮಾಡ್ಕೊಂಡಿರಲ್ಲ. ಎಲ್ರಿಗೂ ಹೇಳ್ತಾ ಇಲ್ಲ, ನನ್ನನ್ನು ಕೆಲವೊಂದಷ್ಟು ಜನ ನನ್ನ ನೋಡಿರೋ ರೀತಿ ಹಂಗಿದೆ. ಈಗಲೂ ಕೂಡ ಅವರು ನೋಡಿದ ತಕ್ಷಣ ನಂಗೆ ಅದೇ ಮನಸ್ಸಿಗೆ ನನ್ನ ತಲೆಗೆ ಹೊಡಿಯೋದು. ಏನು ಗೊತ್ತಾ, ಕಷ್ಟ ಸುಖದಲ್ಲಿ ಯಾರು ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಎಲ್ಲರೂ ಬರ್ತಾರೆ ಟೈಮಲ್ಲಿ, ಬೇಕಿರೋರು ಬೇಡದಿರೋರೆಲ್ಲ ಸುಖದಲ್ಲಿ ನಾವು ಚೆನ್ನಾಗಿದ್ದಾಗ ಎಲ್ಲರೂ ಬರ್ತಾರೆ. ಆದರೆ ನಮ್ಗೆ ಕಷ್ಟ ಬಂದಾಗ ಯಾರೂ ಬರಲ್ಲ, ಯಾರೂ ಬರಲ್ಲ. ಅದು ಬರೋರು ನಮ್ಮನ್ನು ಬಿಟ್ಟು ದೂರ ಇರೋಕ್ಕಾಗಲ್ಲ. ಅಂಥವ್ರು ನಿಜವಾದ ಪ್ರೀತಿ ಇರೋರು, ನಿಜವಾದ ವಿಶ್ವಾಸ ಇಟ್ಕೊಂಡಿರೋರು, ನಿಜವಾದಂಥ ಫ್ರೆಂಡ್ಸ್ ಮಾತ್ರ ಬರೋದು. ಅದನ್ನು ಮಾತ್ರ ನಾನು ಹೇಳ್ತೀನಿ. ಯಾಕಂದರೆ ಸಂಬಂಧಿಕರಿಗಿಂತ ನನಗೆ ಹೊರಗಡೆಯವರೇ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ತುಂಬ ನನಗೆ ಇದರಿಂದ ಹೊರಗಡೆ ಬರೋದಕ್ಕೆ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಮನೆಯವರಾಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ನನ್ನ ಗಂಡ ಆಗಿರ್ಬೋದು. ಸೊ ಇಷ್ಟೇ ನನ್ನ ಫ್ಯಾಮ್ಲಿ. ಸೊ ಇಷ್ಟು ಜನ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಂದು ಇದಕ್ಕೂ ನಂಗೆ ಸಪೋರ್ಟ್ ಮಾಡಿದ್ದಾರೆ. ನನ್ನ ಫ್ರೆಂಡ್ಸ್ ಆಗಿರ್ಬೋದು ಅಷ್ಟೇ, ಧೈರ್ಯ ತಗೋ, ನಿಂಗೆ ಆಗುತ್ತೆ, ಏನಕ್ಕೆ ತಲೆ ಕೆಡ್ಸ್ಕೋತೀಯ ಅಂತ. ಆದರೆ ಹೊರಗಡೆ ಹೋದಾಗ ಜನ ನೋಡುವಂಥದ್ದೇ ಬೇರೆ. ನನಗೇನು ಮಕ್ಕಳೇ ಆಗಿಲ್ವಾ, ಆಲ್ರೆಡಿ ಒಂದು ಮಗು ಇದೆ, ಇದ್ದರೂ ಕೂಡ ಮಗು ತೀರ್ಕೊಂಡಿದೆ ಅಲ್ಲ, ಇನ್ನೊಂದು ಮಗು ಅವರು ಪ್ರೆಗ್ನೆನ್ಸಿ ಇದ್ದರೆ ಹಿಂಗೆ ಸೆರಗನ್ನ ಹಿಂಗೆ ಮುಚ್ಕೊಳೋರು. ನಾನು ಡೈರೆಕ್ಟಾಗಿ ನಾನು ನೋಡಿದ್ದೀರ ಅವ್ರನ್ನ. ನಾನು ಅವ್ರ ಜೊತೆ ಮಾತಾಡ್ತಿದ್ದ ಮೆಲ್ಲಕ್ಕೆ ಹಿಂಗೆ ಸೆರಗನ್ನ ಹಿಂಗೆ ಮುಚ್ಕೊಡ್ತಿದ್ರು ಹೊಟ್ಟೆಗೆ, ಹಿಂಗೆ ಅನ್ಕೊಳೋದು ಹೊಟ್ಟೆನ ಹಿಂಗೆ ಮಾಡ್ತಿದ್ರು. ಮಗು ಹುಟ್ಟಿರೋ ಮಗು ಏನಾದರೂ ಅಲ್ಲಿದ್ದರೆ ಆ ಮಗುನ ಕಾಣದೇ ಇರೋ ಥರ ಹಿಂಗೆ ಬಚ್ಚಿಟ್ಕೊಳೋದು, ಇಲ್ಲ ಒಳಗಡೆ ಕರ್ಕೊಂಡು ಹೋಗ್ಬಿಡೋದು, ಇಲ್ಲ ಡೋರ್ ಕ್ಲೋಸ್ ಮಾಡೋದು, ಹಿಂಗೆಲ್ಲ ಮಾಡಿದ್ದಾರೆ.
ಅದು ಎಷ್ಟು ಮನಸ್ಸಿಗೆ ನೋವಾಗುತ್ತೆ ಅಂದರೆ ಇವಾಗೂ ನೆನೆಸ್ಕೊಂಡ್ರೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಇತ್ತು ಇಷ್ಟೊಂದೆಲ್ಲ ತಲೆಯಲ್ಲಿ ಯಾಕೆ ಹಿಂಗೆ ಯೋಚನೆ ಮಾಡ್ತಾರೆ ಈ ಜನ, ಯಾಕೆ ಇಷ್ಟು ಇನ್ನು ಅವ್ರ ನೋವನ್ನ ಅರ್ಥ ಮಾಡ್ಕೊಳೋದಿಲ್ಲ. ಇನ್ನೂ ಅಷ್ಟು ಆಲ್ರೆಡಿ ನೋವಾಗಿರುತ್ತೆ, ಹೌದಾ? ಮಗು ಕಳ್ಕೊಂಡು ನೋವಾಗಿರುತ್ತೆ. ಮತ್ತೆ ಮತ್ತೆ ಈ ರೀತಿ ನಾವು ಮಾಡ್ತಾ ಇದ್ರೆ ಅವರು ಒಂದು ಮನುಷ್ಯರು, ಅವ್ರಿಗೂ ಒಂದು ಜೀವನದಿದೆ, ಅವ್ರಿಗೂ ಒಂದು ನೋವು ಅನ್ನೋದಿದೆ. ಇಂಥ ಟೈಮಲ್ಲಿ ನಾವು ನೋವು ಕೊಡ್ತಾ ಇದ್ರೆ ನಮ್ಮ ನಮ್ಮ ಒಂದು ನಡವಳಿಕೆ ಅವ್ರಿಗೆ ನೋವು ಉಂಟು ಮಾಡುತ್ತೆ ಅಂತ ಯಾಕೆ ಅರ್ಥ ಮಾಡ್ಕೊಳಲ್ಲ? ಇದಿಷ್ಟೇ ಕೇಳ್ಕೊಳೋದು. ಏನಕ್ಕೆ ಮಾಡ್ತೀರಾ? ನಿಮ್ಮ ಮನೇಲೂ ನೀವು ಕೂಡ ಒಂದು ಹೆಣ್ಣು, ನಿಮ್ಮ ಮನೇಲೂ ಹೆಣ್ಮಕ್ಳು ಇರ್ತಾರೆ, ನಿಮ್ಮ ಮನೇಲೂ ಈ ಥರ ಸಿಚುವೇಶನ್ ಆದಾಗ ನೀವು ಹೀಗೆ ಮಾಡ್ತೀರಾ? ಇಲ್ಲ ತಾನೆ. ಹಾಂ, ನಾವು ಬೇಕು ಬೇಕು ಅಂತ ಮಾಡ್ಕೊಂಡಿರ್ತೀವ, ನಮ್ಗೆ ಮಗು ಬೇಡ, ಮಗು ಸತ್ತೋಗ್ಲಿ, ಮಗು ಹೋಗ್ಬಿಡ್ಲಿ ಅಂತ ಮಾಡ್ಕೊಂಡಿರ್ತೀವ? ಇಲ್ಲ ತಾನೆ. ಆ ದೇವ್ರು ಕೊಟ್ಟ, ಕಸ್ಕೊಂಡ, ಆಮೇಲೆ ಮತ್ತೆ ನಂಗೆ ವಾಪಸ್ ಕೊಟ್ಟಿದ್ದಾನೆ, ಅದು ಖುಷಿ ಇದೆ. ಆದರೆ ಆ ಸಂದರ್ಭದಲ್ಲಿ ನಡ್ಕೊಂಡಂಥ ಕೆಲವೊಂದಷ್ಟು ಜನ ಈಗಲೂ ನಾನು ಮರೆಯೋಕ್ಕೋಗಲ್ಲ, ಸಾಯೋವರೆಗೂ ಕೂಡ ನಂಗೆ ನೆನಪಿರುತ್ತೆ. ಅವ್ರು ಪ್ರತಿಯೊಬ್ಬರು ಕೂಡ ನೆನಪಿರ್ತಾರೆ. ಹಾಗೆ ನನಗೆ ಯಾರು ಧೈರ್ಯ ತುಂಬಿದಾರೋ, ಹಾಗೆ ನನಗೆ ಧೈರ್ಯ ಹೇಳಿದಾರೋ ಅವರು ಕೂಡ ನೆನಪಿರ್ತಾರೆ. ಅದರಲ್ಲೂ ಕೂಡ ನಮ್ಮಮ್ಮನ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಮ್ಮ ಮನೆಯವರಾಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆದರೆ ನನ್ನ ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆಗುತ್ತೆ ಬಿಡು, ತಲೆ ಕೆಡಿಸ್ಕೋಬೇಡ ಅಂತೆಲ್ಲ ಎಷ್ಟು ಸಪೋರ್ಟ್ ಮಾಡಿದ್ದಾರೆ. ಅವರಿಗಂತೂ ನಾನು ನಿಜವಾಗ್ಲೂ ಯಾವಾಗಲೂ ಋಣಿಯಾಗಿರ್ತೀವಿ. ಕಷ್ಟದಲ್ಲಿ ಆದವನೇ ನಿಜವಾದ ಫ್ರೆಂಡು, ಕಷ್ಟದಲ್ಲಿ ಆದವನೇ ನಿಜವಾದ ಬಂಧು, ಕಷ್ಟದಲ್ಲಿ ಕೈ ಹಿಡಿಯೋನು ನಿಜವಾದ ಕುಟುಂಬದವನು. ಕಷ್ಟ ಇದೆ, ಅವ್ರ ನೋವಿದೆ ಅನ್ನೋ ಟೈಮಲ್ಲಿ ಅವ್ರನ್ನ ದೂರ ಇಕ್ತಾನಲ್ಲ, ಅವ್ರು ನಿಜವಾದ ಫ್ರೆಂಡ್ಸ್ ಅಲ್ಲ, ನಿಜವಾದ ಕುಟುಂಬದವರಲ್ಲ, ನಿಜವಾದ ಸಂಬಂಧಿಕರು ಮೊದಲೇ ಅಲ್ಲ. ಇದು ನಾನು ಡೈರೆಕ್ಟಾಗಿ ಹೇಳ್ತೀನಿ ನಿಜವಾಗ್ಲೂ, ಯಾಕಂದರೆ ಅಷ್ಟು ನೋವಾಗಿದೆ ನಮಗೆ. ಇವಾಗ ನಾವು ಚೆನ್ನಾಗಿದ್ದೀವಿ, ನನ್ನ ಮಕ್ಕಳು ಚೆನ್ನಾಗಿದ್ದಾರೆ, ನನ್ನ ಕುಟುಂಬ ಚೆನ್ನಾಗಿದೆ, ಸಾಕು. ಮಾತಾಡೋರ ಮುಂದೆ, ನನಗೆ ಹಂಗ್ಸೋರ ಮುಂದೆ ನಾನು, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಕುಟುಂಬ ಚೆನ್ನಾಗಿದೆ, ಅಷ್ಟು ಸಾಕು ನನಗೆ. ಇನ್ನೂ ಭಗವಂತ ನಂಗೆ ಶಕ್ತಿ ಕೊಟ್ಟಿದ್ದಾನೆ, ನನ್ನ ಗಂಡಂಗೆ ಶಕ್ತಿ ಕೊಟ್ಟಿದ್ದಾರೆ, ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಕುಟುಂಬದ ಮೇಲಿದೆ. ಇನ್ನೂ ನಾವು ಚೆನ್ನಾಗಾಗ್ತೀವಿ ಅನ್ನೋ ನಂಬಿಕೆ, ಭರವಸೆ ಇದೆ. ಆ ದೇವ್ರ ಕೃಪೆ ನಮ್ಮ ಮೇಲಿದೆ, ಅಷ್ಟು ಸಾಕು ನಮಗೆ. ಯಾರ ಹಂಗೂ ಬೇಡ, ಯಾರ ಎಕ್ಸ್ಟ್ರಾ ಪ್ರೀತಿನೂ ನಮಗೆ ಬೇಡ. ನಂಗೆ ಯೂಟ್ಯೂಬ್ ಫ್ಯಾಮ್ಲಿಯಿಂದ ಸಿಗುವಂಥ ಪ್ರೀತಿ ಸಾಕು ನನಗೆ, ಅಷ್ಟೇ ನಮ್ಮ ಕುಟುಂಬಕ್ಕೆ. ಇಷ್ಟು ಫ್ರೆಂಡ್ಸ್ ನನ್ನ ನೋವಿನ ಕತೆ ಇದು. ಯಾರೋ ಒಂದು ಜೀವನದಲ್ಲೂ ಕೂಡ ಆಗೋದು ಬೇಡ. ಅಕಸ್ಮಾತ್ ಆಗಿದ್ರೆ ಅಂಥವ್ರನ್ನ ಕೀಳಾಗಂತೂ ನೋಡಬೇಡ್ರಿ ನೋಡಬೇಡ್ರಿ ಅಷ್ಟು ಮಾತ್ರ ಕೇಳ್ಕೊತೀನಿ. Bye friends.